ನಮಸ್ಕಾರ ಬಂಧುಗಳೇ. ಆಶ್ರಮದ ಆಶ್ರಮವಾಸಿಗಳಿಗೆ nagarapanchami ಕಾರ್ಯಕ್ರಮ ಹಮ್ಮಿಕೊಂಡ ಸುರಕ್ಷಾ ಸೇವಾ ಸಂಸ್ಥೆ. ಬಂಧುಗಳೇ, ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದಂತಹ ಸುರಕ್ಷಾ ಸೇವಾ ಸಂಸ್ಥೆ ಇಳಕಲ್ಲದ ಅಮ್ಮ ಸೇವಾಶ್ರಮದ ಆಶ್ರಮವಾಸಿಗಳು ನಾಗರ ಪಂಚಮಿಯ ಪ್ರಯುಕ್ತ ನೇಕಾರ ಕಾಲೋನಿಯ ಶ್ರೀ ಸಪ್ತೇಶ್ವರ ದೇವಸ್ಥಾನಕ್ಕೆ ತೆರಳಿದರು. ಶ್ರೀ ಸಪ್ತೇಶ್ವರ ದೇವಸ್ಥಾನದಲ್ಲಿರುವ ನಾಗದೇವನ ಮೂರ್ತಿಗೆ ಎಲ್ಲ ಆಶ್ರಮವಾಸಿಗಳು ಪೂಜೆ ಸಲ್ಲಿಸಿ ಹಾಲು ಹಾಕುವುದರ ಮುಖಾಂತರ ನಾಗರ ಪಂಚಮಿಯನ್ನು ಆಚರಣೆ ಮಾಡಿದರು. ಒಂದು ರೀತಿ ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ಸಂಭ್ರಮದ ವಾತಾವರಣ ಮನೆ ಮಾಡಿತ್ತು. ಪ್ರತಿಯೊಬ್ಬ ಆಶ್ರಮವಾಸಿಗಳು ಬಣ್ಣ ಬಣ್ಣದ ಉಡುಗೆ ತೊಡುಗೆಗಳನ್ನು ತೊಟ್ಟು nagarapanchami ಹಬ್ಬವನ್ನು ಸಂಭ್ರಮಪಟ್ಟರು. nagarapanchamiಯ ಹಬ್ಬದ ಪ್ರಯುಕ್ತ ಸುರಕ್ಷಾ ಸೇವಾ ಸಂಸ್ಥೆಯು ಆಶ್ರಮದಲ್ಲಿ ಆಶ್ರಮವಾಸಿಗಳಿಗೆ ವಿವಿಧ ಬಗೆಯ ಮಧ್ಯಾಹ್ನದ ಪ್ರಸಾದದ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿತ್ತು. ನಾಡಿನ ಸಮಸ್ತ ಜನತೆಗೆ ಸುರಕ್ಷಾ ಸೇವಾ ಸಂಸ್ಥೆಯ ಸರ್ವ ಸದಸ್ಯರು ಹಾಗೂ ಆಶ್ರಮವಾಸಿಗಳು ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದರು.